ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು ಗುರು. ಏನು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಎಲ್ಲೆಡೆ ಮೂರು ಥರ ಪ್ರಶ್ನೆ ಏನಪ್ಪ ಅಂದರೆ, ವಿರಾಟ್ ಕೊಹ್ಲಿ IPL ಆಡ್ತಾನೆ ಅಂತ ಅಷ್ಟು ಜನ, ಆಡೋದಿಲ್ಲ ಅಂತ ಅಷ್ಟು ಜನ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು, ಅಷ್ಟೇ ಅಂತ ಹೇಳ್ಬೇಕು. ಯಾಕಂತಾರೆ ಅವರು ಪರ್ಸನಲ್ ರೀಸನ್ಗೋಸ್ಕರ, ಅಂದರೆ ಇಂಡಿಯಾ ಮತ್ತು ಇಂಗ್ಲೆಂಡ್ ಸೀರೀಸ್ ಕೂಡ ಮಿಸ್ ಮಾಡ್ಕೊಂಡ್ರು ಪರ್ಸನಲ್ ರೀಸನ್ಗೋಸ್ಕರ. ಅದನ್ನು ನೋಡಿ ಕೆಲವೊಂದಷ್ಟು ಜನ ವಿರಾಟ್ ಕೊಹ್ಲಿ IPL ಕೂಡ ಆಡೋದು ಡೌಟು ಅಂತ ಹೇಳ್ತಿರೋ ಅಂತ ಹೇಳ್ಬೇಕು. ಅವರಿಗೆ ಒಂದು ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು ವಿರಾಟ್ ಕೊಹ್ಲಿ ರಿಲೇಟೆಡ್ ಗುರು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಏನು 22ನೇ ತಾರೀಕಿಂದ IPL ಶುರು ಆಗುತ್ತೆ ಅಂತ ಹೇಳ್ಬೇಕು. RCB CSK ಮೊದಲನೇ ಪಂದ್ಯ ಅಂತ ಹೇಳ್ಬೇಕು. CSK ತಂಡ ಆಲ್ರೆಡಿ ಪ್ರಾಕ್ಟೀಸ್ ಶುರು ಮಾಡ್ಕೊಂಡು ಅಂತ ಹೇಳ್ಬೇಕು. ಆದರೆ RCB ತಂಡ ಯಾವಾಗಿಂದ ಪ್ರಾಕ್ಟೀಸ್ ಶುರು ಮಾಡ್ತಾರಪ್ಪ, ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. 10ನೇ ತಾರೀಕಿಂದ ಶುರು ಮಾಡಿದಂಥ ಅಪ್ಡೇಟ್ ಇದ್ದು ಗೊತ್ತಿರ್ಬೋದು, ವಿಡಿಯೋ ಮಾಡಿ ತಿಳಿಸಿದ್ದೀನಿ ಅಂತ ಹೇಳ್ಬೇಕು. ಆದರೆ ವಿರಾಟ್ ಕೊಹ್ಲಿ ಅದಕ್ಕಿಂತ ಬೇಗನೆ ಬಂದು ಪ್ರಾಕ್ಟೀಸ್ನ ಶುರು ಮಾಡ್ಕೊಂಡ್ರೆ ಇನ್ನೂ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಅಂದರೆ ಆಡೋದಿಲ್ಲ ಅಂತ ಅಲ್ಲ ಗುರು, ವಿರಾಟ್ ಕೊಹ್ಲಿ IPL ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಅದು ಮಾತು ಅಂತ ಅಷ್ಟೇ ಅಂತ ಹೇಳ್ಬೇಕು. ಆಡೋದಿಲ್ಲ ಅನ್ನೋದು ಸುಮ್ಮನೆ ಒಂದು ಮಾತು ಅಂತ ಹೇಳ್ಬೇಕು. ಆದರೆ ಈಗ ವಿರಾಟ್ ಕೊಹ್ಲಿ ಅವರು 10ನೇ ತಾರೀಕು ಹೊತ್ತಿಗೆ ಬಂದೇ ಪ್ರಾಕ್ಟೀಸ್ನ ಶುರು ಮಾಡ್ಕೋತೀವಿ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು ವಿರಾಟ್ ಕೊಹ್ಲಿ ರಿಲೇಟೆಡು. ವಿರಾಟ್ ಕೊಹ್ಲಿ ಗುರು ಈ ವರ್ಷ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗ್ತಾರೆ ಅಂತ ಕನ್ಸಿಡರ್ ಮಾಡಿ. ಕಳೆದ ವರ್ಷ ಮಿಸ್ ಆಯಿತು ಅಂತ ಹೇಳಬೇಕು. ಏನಾರ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿತ್ತು ಅಂತಂದರೆ ಚಾನ್ಸ್ ಇರೋದು. ಆದರೆ RCB ತಂಡ ಹೋಗಲಿಲ್ಲ ಅಂತ ಹೇಳ್ಬೇಕು, ಸೋಲ್ತು ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ GT ವಿರುದ್ಧ ಕೊನೆ ಆಡ್ತು ಅಂತ ಹೇಳ್ಬೇಕು RCB ತಂಡ. ಆದರೆ ವಿರಾಟ್ ಕೊಹ್ಲಿ ಡ್ಯಾಮೇಜ್ ಮಾಡಿದ್ರು ಹೋದ ವರ್ಷ ಅಂತ ಹೇಳ್ತೀನಿ. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಅಂತ ಹೇಳ್ತೀನಿ. ವಿರಾಟ್ ಕೊಹ್ಲಿ ಅವರು ಬೇಗ ಬಂದು, ಅವರು ಕಳೆದ 2-3 ತಿಂಗಳಿಂದ ವೈಟ್ ಬಾಲ್ ಕ್ರಿಕೆಟ್ನ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಈಗ ಬಂದು ಪ್ರಾಕ್ಟೀಸಲ್ಲಿ ಬೇಗ ಜಾಯ್ನ್ ಆಗಲಿ ಅಂತ ಹೇಳ್ತೀನಿ. Tata, bye bye, see you soon, Jai RCB.